ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಕುಮಾರಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಶ್ರೀ ಗಣೇಶನ ಚರಿತ್ರೆಯನ್ನು, ಗಣೇಶನ ಹುಟ್ಟಿಗೆ ಕಾರಣವಾದ ಪಾರ್ವತಿಯ ನಿರ್ಧಾರವನ್ನು, ತದನಂತರದಲ್ಲಿ ಗಣೇಶನ ಲೋಕೋತ್ತರವಾದ ಕೀರ್ತಿಯನ್ನು ಜಗತ್ತಿಗೆ ತೋರಿಸುವ ಸಲುವಾಗಿಯೇ ತನ್ನ ಗಣಗಳಲ್ಲಿದ್ದಂತಹ ಗರ್ವವನ್ನು ಸಂಹರಿಸುವ ಕಾಲ ವಿಚಾರದಿಂದಲೇ ಶಿವನು ಉದ್ದೇಶಪೂರ್ವಕವಾಗಿ ತನ್ನ ಗಣಗಳನ್ನು ಪ್ರಚೋದಿಸಿ ಕುಮಾರನ ಕುಮಾರ ಗಣಪತಿಯ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ. ಎಲ್ಲ ಗಣಗಳು ದೇವತೆಗಳು ಪರಾಜಿತರಾದಾಗ ಭಗವಂತನು ಗಣಪತಿಯ ಲೀಲೆಗಳನ್ನು ತೋರಿಸುವ ಉದ್ದೇಶದಿಂದಲೇ ಶಿವನೇ ಸ್ವತಃ ಗಣಪತಿಯ ತಲೆಯನ್ನು ಕತ್ತರಿಸುತ್ತಾನೆ. ತದನಂತರದಲ್ಲಿ ಎಲ್ಲ ದೇವತೆಗಳು ಕೂಡಿ ಪಾರ್ವತೀ ದೇವಿಯನ್ನು ಕ್ರೂದ್ ಕ್ರುದ್ರ ಕ್ರೋಧಗೊಂಡಿದ್ದ ಪಾರ್ವತೀ ದೇವಿಯನ್ನು ನಿಧಾನವಾಗಿ ಶಾಂತಗೊಳಿಸಬೇಕೆಂದು ಶಿವನಲ್ಲಿ ಕೇಳಿಕೊಂಡಾಗ ಪಾರ್ವತಿಯ ಶಾಂತಿಗಾಗಿ ಆ ಕುಮಾರನಿಗೆ ತಲೆಯನ್ನು ಕತ್ತರಿಸಿದ್ದ ಆ ಕುಮಾರನಿಗೆ ಆನೆಯ ತಲೆಯನ್ನು ಜೋಡಿಸಿ ಸ್ವಯಂ ಶಿವನೇ ಪ್ರಾಣವನ್ನು ತುಂಬುತ್ತಾನೆ. ಕಥೆಯನ್ನು ಮುಂದುವರಿಸುತ್ತಾ ಬ್ರಹ್ಮದೇವರು ನಾರದರಿಗೆ ಹೇಳುತ್ತಿರುವರು, ಮುನಿಯೇ, ವಿಕೃತ ಸ್ವರೂಪವುಳ್ಳ ಗಿರಿಜಾಪುತ್ರ ಗಜಾನನನು ವ್ಯಗ್ರತಾರಹಿತನಾಗಿ ಜೀವಿತನಾಗಿ ಎದ್ದಾಗ ಗಣನಾಯಕ ದೇವರುಗಳು ಅವನಿಗೆ ಅಭಿಷೇಕ ಮಾಡಿದರು. ತನ್ನ ಪುತ್ರನನ್ನು ನೋಡಿ ಪಾರ್ವತೀ ದೇವಿಯು ಆನಂದಮಗ್ನಳಾದಳು. ಅವಳು ಹರ್ಷಾತಿರೇಕದಿಂದ ಆ ಬಾಲಕನನ್ನು ಬಾಚಿ ತಬ್ಬಿಕೊಂಡಳು. ಮತ್ತೆ ಅಂಬಿಕೆಯು ಸಂತೋಷಗೊಂಡು ತನ್ನ ಪುತ್ರ ಗಣೇಶನಿಗೆ ಅನೇಕ ಪ್ರಕಾರದ ವಸ್ತ್ರಾಭೂಷಣಗಳನ್ನು ತೊಡಿಸಿದಳು. ಬಳಿಕ ಸಿದ್ಧರು ಅನೇಕ ವಿಧಿವಿಧಾನಗಳಿಂದ ಅವನನ್ನು ಪೂಜಿಸಿದರು. ತಾಯಿಯು ತನ್ನ ಸರ್ವ ದುಃಖಹಾರಿ ಕೈಗಳಿಂದ ಅವನ ಅಂಗಾಂಗಗಳನ್ನು ಸ್ಪರ್ಶಿಸಿದಳು. ಈ ಪ್ರಕಾರ ಶಿವಪತ್ನಿ ಪಾರ್ವತೀ ದೇವಿಯು ತನ್ನ ಪುತ್ರನನ್ನು ಸತ್ಕರಿಸಿ ಅವನನ್ನು ಮುದ್ದಿಸಿದಳು. ಪ್ರೇಮಪೂರ್ವಕ ಅವನಿಗೆ ವರಪ್ರದಾನವನ್ನು ಮಾಡುತ್ತಾ, ಮಗು, ಈಗ ನಿನಗೆ ಬಹಳ ಕಷ್ಟಗಳನ್ನು ಸಹಿಸಬೇಕಾಗಿ ಬಂತು. ಆದರೂ ನೀನು ಕೃತಕೃತ್ಯನಾಗಿರುವೆ, ನೀನು ಧನ್ಯನಾಗಿರುವೆ. ಇಂದಿನಿಂದ ಸಮಸ್ತ ದೇವತೆಗಳಲ್ಲಿ ನಿನಗೆ ಅಗ್ರಪೂಜೆ ಆಗುತ್ತಾ ಇರುವುದು. ನಿನಗೆ ಎಂದೂ ದುಃಖವೂ ಉಂಟಾಗಲಾರದು. ಏಕೆಂದರೆ ಈಗ ನಿನ್ನ ಮುಖದಲ್ಲಿ ಸಿಂಧೂರವು ಕಂಡುಬರುತ್ತಿದೆ. ಅದಕ್ಕಾಗಿ ಮನುಷ್ಯರು ಸದಾ ಸಿಂಧೂರದಿಂದಲೇ ನಿನ್ನ ಪೂಜೆ ಮಾಡಬೇಕು. ಪುಷ್ಪ, ಚಂದನ, ಸುಂದರ ಗಂಧ, ನೈವೇದ್ಯ, ರಮಣೀಯ ಆರತಿ, ತಾಂಬೂಲ, ದಾನ, ಪ್ರದಕ್ಷಿಣೆ, ನಮಸ್ಕಾರ ಮುಂತಾದ ವಿಧಿಗಳಿಂದ ನಿನ್ನ ಪೂಜೆ ಮಾಡುವವನಿಗೆ ಸಕಲ ಸಿದ್ಧಿಗಳು ಕೈವಶವಾಗುವವು. ಅವನ ಎಲ್ಲ ವಿಘ್ನಗಳು ನಾಶವಾಗುವವು. ಇದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ ಎಂದು ಹರಸಿದಳು.
ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಮಹೇಶ್ವರಿ ದೇವಿಯು ತನ್ನ ಪುತ್ರ ಗಣೇಶನಲ್ಲಿ ಹೀಗೆ ಹೇಳಿ ಅವನಿಗೆ ನಾನಾ ವಿಧದ ವಸ್ತುಗಳನ್ನು ನೀಡಿ ಪುನಃ ಅವನನ್ನು ಅಭಿವಂದಿಸಿದಳು. ವಿಪ್ರವರ್ಯನೇ, ಆಗ ಗಿರಿಜೆಯ ಕೃಪೆಯಿಂದ ಆಗಲೇ ದೇವತೆಗಳ ಮತ್ತು ಶಿವಗಣಗಳ ಮನಸ್ಸು ವಿಶೇಷವಾಗಿ ಶಾಂತವಾಯಿತು. ಅನಂತರ ಇಂದ್ರಾದಿ ದೇವತೆಗಳು ಹರ್ಷಾತಿರೇಕದಿಂದ ಶಿವನನ್ನು ಸ್ತುತಿಸಿ ಅವನನ್ನು ಪ್ರಸನ್ನಗೊಳಿಸಿ ಅವರು ಭಕ್ತಿಭಾವದಿಂದ ಗಣಪತಿಯನ್ನು ಕರೆದುಕೊಂಡು ಶಿವನ ಬಳಿಗೆ ಹೋದರು. ಅಲ್ಲಿ ಅವರು ಮೂರು ಲೋಕಗಳ ಕಲ್ಯಾಣದ ಕಾಮನೆಯಿಂದ ಭವಾನಿಯ ಆ ಬಾಲಕನನ್ನು ಶಿವನ ತೊಡೆಯಲ್ಲಿ ಕುಳ್ಳಿರಿಸಿದರು. ಆಗ ಶಿವನು ಆ ಬಾಲಕನ ಮಸ್ತಕದ ಮೇಲೆ ಕೈಯಾಡಿಸುತ್ತಾ ದೇವತೆಗಳಲ್ಲಿ ಹೇಳುತ್ತಾನೆ, ಇವನು ನನ್ನ ಇನ್ನೊಬ್ಬ ಪುತ್ರನಾಗಿರುವನು. ಬಳಿಕ ಗಣಪತಿಯು ಎದ್ದು ಶಿವನ ಚರಣಗಳಿಗೆ ಅಭಿವಾದನ ಮಾಡಿದನು. ಮತ್ತೆ ಪಾರ್ವತಿಗೆ, ನನಗೆ ಅಂದರೆ ಬ್ರಹ್ಮದೇವರಿಗೆ, ವಿಷ್ಣುವಿಗೆ, ನಾರದಾದಿ ಎಲ್ಲ ಋಷಿಗಳಿಗೆ ನಮಸ್ಕರಿಸಿ ಮುಂದೆ ನಿಂತು ಅವನು ನುಡಿದನು. ಅಭಿಮಾನ ಪಡುವುದು ಮನುಷ್ಯರ ಸ್ವಭಾವವೇ ಆಗಿದೆ. ಆದ್ದರಿಂದ ನೀವೆಲ್ಲರೂ ನನ್ನ ಅಪರಾಧವನ್ನು ಕ್ಷಮಿಸಿರಿ. ಈ ರೀತಿಯಾಗಿ ಗಣೇಶನು ಹೇಳಿದಾಗ ನ ಬ್ರಹ್ಮದೇವರು, ಶಂಕರ ಮತ್ತು ವಿಷ್ಣು ಮೂವರು ಒಟ್ಟಿಗೆ ಪ್ರೇಮದಿಂದ ವರಪ್ರದಾನ ಮಾಡುತ್ತಾ, ಸುರವರರೇ, ಮೂರು ಲೋಕಗಳಲ್ಲಿ ನಮ್ಮ ಮೂವರ ಪೂಜೆ ಅಂದರೆ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರ ಪೂಜೆ ನಡೆಯುವಂತೆಯೇ ನೀವೆಲ್ಲರೂ ಈ ಗಣೇಶನನ್ನು ಪೂಜಿಸಬೇಕು. ಮನುಷ್ಯರು ಮೊದಲಿಗೆ ಇವನ ಪೂಜೆ ಮಾಡಿ ಬಳಿಕವೇ ನಮ್ಮ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ನಮ್ಮ ಪೂಜೆಯು ಸಂಪನ್ನವಾಗುವುದು. ದೇವತೆಗಳಿರ, ಎಲ್ಲಾದರೂ ಇವನ ಪೂಜೆ ಮೊದಲಿಗೆ ಮಾಡದೆ ಇತರ ದೇವತೆಗಳ ಪೂಜೆ ಮಾಡಿದರೆ ಆ ಪೂಜೆಯ ಫಲವು ನಾಶವಾಗುವುದು. ಇದರಲ್ಲಿ ಬೇರೆ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಬ್ರಹ್ಮದೇವರು ನಾರದ ಮುನಿಯನ್ನು ಕುರಿತು ಹೇಳುತ್ತಾರೆ, ಮುನಿಯೇ, ಅನಂತರ ಬ್ರಹ್ಮ ವಿಷ್ಣು ಶಂಕರರೇ ಮೊದಲಾದ ದೇವತೆಗಳೆಲ್ಲರೂ ಸೇರಿ ಪಾರ್ವತಿಯನ್ನು ಸಂತೋಷಪಡಿಸಲಿಕ್ಕಾಗಿ ಅಲ್ಲೇ ಗಣೇಶನನ್ನು ಸರ್ವಾಧ್ಯಕ್ಷನೆಂದು ಘೋಷಿಸಿದರು. ಆಗ ಶಿವನು ಪರಮ ಪ್ರಸನ್ನ ಚಿತ್ತದಿಂದ ಪುನಃ ಗಣೇಶನಿಗೆ ಲೋಕದಲ್ಲಿ ಸರ್ವದಾ ಸುಖವನ್ನು ಕೊಡುವಂತಹ ಅನೇಕ ವರಗಳನ್ನು ಪ್ರದಾನ ಮಾಡುತ್ತಾ ಈ ರೀತಿಯಾಗಿ ನುಡಿದನು. ಗಿರಿಜಾನಂದನನೇ, ನಿಸ್ಸಂದೇಹವಾಗಿ ನಾನು ನಿನ್ನ ಮೇಲೆ ಪರಮ ಪ್ರಸನ್ನನಾಗಿರುವೆ. ನಾನು ಪ್ರಸನ್ನನಾದಾಗ ಇಡೀ ಜಗತ್ತು ಪ್ರಸನ್ನವಾಯಿತೆಂದು ತಿಳಿ. ಈಗ ಯಾರೂ ನಿನ್ನನ್ನು ವಿರೋಧಿಸಲಾರರು. ನೀನು ಶಕ್ತಿಯ ಪುತ್ರನಾಗಿದ್ದು ಅತ್ಯಂತ ತೇಜಸ್ವಿಯಾಗಿರುವೆ. ಬಾಲಕನಾಗಿದ್ದರೂ ನೀನು ಮಹಾಪರಾಕ್ರಮವನ್ನು ಪ್ರಕಟಿಸಿರುವೆ. ಅದಕ್ಕಾಗಿ ನೀನು ಸದಾ ಸುಖಿಯಾಗಿರುವೆ. ವಿಘ್ನನಾಶನದ ಕಾರ್ಯದಲ್ಲಿ ನಿನ್ನ ಹೆಸರು ಎಲ್ಲರಿಗಿಂತ ಶ್ರೇಷ್ಠವಾಗುವುದು. ನೀನು ಎಲ್ಲರಿಗೂ ಪೂಜ್ಯನಾಗಿರುವೆ. ಆದ್ದರಿಂದ ಇನ್ನು ನನ್ನ ಸಮಸ್ತ ಗಣಗಳಿಗೆ ಅಧ್ಯಕ್ಷನಾಗಿರುವೆ.
ಇಷ್ಟು ಹೇಳಿ ಮಹಾತ್ಮ ಶಂಕರನು ಅತ್ಯಂತ ಪ್ರಸನ್ನತೆಯಿಂದ ಗಣೇಶನಿಗೆ ಪುನಃ ವರಪ್ರದಾನವನ್ನು ಕೊಡುತ್ತಾ ಇಂತು ನುಡಿದನು. ಗಣೇಶ್ವರನೇ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಚಂದ್ರನ ಶುಭೋದಯವಾದಾಗ ನೀನು ಉತ್ಪನ್ನನಾಗಿರುವೆ. ಗಿರಿಜೆಯ ಸುಂದರ ಚಿತ್ತದಿಂದ ನಿನ್ನ ರೂಪವು ಪ್ರಕಟವಾದಾಗ ರಾತ್ರಿಯ ಪ್ರಥಮ ಜಾಮವು ಕಳೆಯುತ್ತಿತ್ತು. ಅದಕ್ಕಾಗಿ ಅದೇ ದಿನದಿಂದ ಪ್ರಾರಂಭಿಸಿ ಅದೇ ತಿಥಿಯಲ್ಲಿ, ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಲ್ಲಿ ನಿನ್ನ ಉತ್ತಮ ವ್ರತವನ್ನು ಮಾಡಬೇಕು. ಈ ವ್ರತವು ಪರಮ ಶುಭಪ್ರದವಾಗಿದ್ದು ಸಂಪೂರ್ಣ ಸಿದ್ಧಿಗಳನ್ನು ಕರುಣಿಸುವುದು. ವರ್ಷದ ಅಂತ್ಯದಲ್ಲಿ ಪುನಃ ಅದೇ ಚತುರ್ಥಿಯು ಬರುವವರೆಗೆ ನಾನು ಹೇಳಿದಂತೆ ನಿನ್ನ ವ್ರತವನ್ನು ಪಾಲಿಸಬೇಕು. ಯಾರಿಗೆ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಅನುಪಮ ಸುಖಗಳ ಕಾಮನೆಗಳಿವೆಯೋ ಅವನು ಚತುರ್ಥಿಯ ದಿನ ಭಕ್ತಿಯಿಂದ ವಿಧಿವತ್ತಾಗಿ ನಿನ್ನ ಪೂಜೆಯನ್ನು ಮಾಡಬೇಕು. ಮಾರ್ಗಶಿರ ಮಾಸದ ಕೃಷ್ಣ ಚತುರ್ಥಿಯು ಬಂದಾಗ ಅಂದು ಪ್ರಾತಃ ಕಾಲ ಸ್ನಾನ ಮಾಡಿ ವ್ರತಕ್ಕಾಗಿ ಬ್ರಾಹ್ಮಣರಲ್ಲಿ ಪ್ರಾರ್ಥಿಸಬೇಕು. ಹಿಂದೆ ಹೇಳಿದಂತೆ ಉಪವಾಸ ಮಾಡಬೇಕು. ಮತ್ತೆ ಧಾತುವಿನ, ಹವಳದ, ಬಿಳಿ ಎಕ್ಕದ ಹಾಗೂ ಮಣ್ಣಿನ ಮೂರ್ತಿಯನ್ನು ಮಾಡಿ ಅದರ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಭಕ್ತಿ ಭಾವದಿಂದ ನಾನಾ ವಿಧದ ದಿವ್ಯ ಗಂಧ, ಚಂದನ, ಪುಷ್ಪಗಳಿಂದ ಅದನ್ ಅವನನ್ನು ಅಂದರೆ ಗಣೇಶನನ್ನು ಪೂಜಿಸಬೇಕು. ಪುನಃ ರಾತ್ರಿಯ ಮೊದಲ ಜಾಮ ಕಳೆದು ಹೋದಾಗ ಸ್ನಾನ ಮಾಡಿ ದೂರ್ವೆಗಳಿಂದ ಪೂಜಿಸಬೇಕು. ಈ ದೂರ್ವೆಯು ಬೇರುಗಳಿಲ್ಲದೆ ಹನ್ನೆರಡು ಅಂಗುಲ ಉದ್ದ ಮತ್ತು ಮೂರು ಗಂಟುಗಳಿರಬೇಕು. ಇಂತಹ ಒಂದು ನೂರ ಒಂದು ಅಥವಾ ಇಪ್ಪತ್ತೊಂದು ದೂರ್ವೆಗಳಿಂದ ಆ ಸ್ಥಾಪಿಸಿದ ಪ್ರತಿ ಪ್ರತಿಮೆಯನ್ನು ಪೂಜಿಸಬೇಕು. ಅನಂತರ ಧೂಪ, ದೀಪ, ಅನೇಕ ವಿಧದ ನೈವೇದ್ಯ, ತಾಂಬೂಲ, ಅರ್ಘ್ಯ ಹಾಗೂ ಉತ್ತಮೋತ್ತಮ ಪದಾರ್ಥಗಳಿಂದ ಗಣಪತಿಯ ಪೂಜೆಯನ್ನು ಮಾಡಿ ಸ್ತೋತ್ರಗಳನ್ನು ಹೇಳಿ ಅವನ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಹೀಗೆ ಗಣಪತಿಯ ಪೂಜೆ ಮಾಡಿದ ಬಳಿಕ ಬಾಲಚಂದ್ರನನ್ನು ಪೂಜಿಸಬೇಕು. ಅನಂತರ ಹರ್ಷದಿಂದ ಬ್ರಾಹ್ಮಣರನ್ನು ಪೂಜಿಸಿ ಅವರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಬೇಕು. ಅವರ ಭೋಜನವಾದ ಮೇಲೆ ಸ್ವತಃ ಉಪ್ಪಿಲ್ಲದೆ ಮೃಷ್ಟಾನ್ನದ ಪ್ರದಾ ಪ್ರಸಾದವನ್ನು ಸ್ವೀಕರಿಸಬೇಕು. ಮತ್ತೆ ಗಣೇಶನ ಸ್ಮರಣೆ ಮಾಡಿ ಎಲ್ಲ ನಿಯಮಗಳನ್ನು ಬಿಟ್ಟು ಬಿಡಬೇಕು. ಹೀಗೆ ಮಾಡುವುದರಿಂದ ಈ ಶುಭವ್ರತವು ಪೂರ್ಣವಾಗುತ್ತದೆ. ಮಗು, ಹೀಗೆ ವ್ರತವನ್ನು ಮಾಡುತ್ತಾ ಮಾಡುತ್ತಾ ವರ್ಷವು ಪೂರ್ಣವಾದಾಗ ಪ್ರತಿ ಮನುಷ್ಯನು ಈ ವ್ರತದ ಪೂರ್ತಿಗಾಗಿ ವ್ರತೋದ್ಯಾಪನೆಯನ್ನು ನೆರವೇರಿಸಬೇಕು. ಇದರಲ್ಲಿ ನನ್ನ ಆಜ್ಞೆಗನುಸಾರ ಹನ್ನೆರಡು ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು.
ವ್ರತಿಯು ಒಂದು ಕಲಶವನ್ನು ಸ್ಥಾಪಿಸಿ ಅದರ ಮೇಲೆ ನಿನ್ನ ಮೂರ್ತಿಯನ್ನು ಪೂಜಿಸಬೇಕು. ಮತ್ತೆ ವೇದ ವಿಧಿಗನುಸಾರವಾಗಿ ವೇದಿಯನ್ನು ನಿರ್ಮಿಸಿ ಅದರ ಮೇಲೆ ಅಷ್ಟದಳ ಕಮಲವನ್ನು ಬರೆದು ಅದರ ಮೇಲೆಯೇ ವಿತ್ತ ಶಾಠ್ಯವನ್ನು ಮಾಡದೆ, ಅಂದರೆ ಜಿಪುಣತನವನ್ನು ಮಾಡದೆ ಹವನ ಮಾಡಬೇಕು. ಪುನಃ ಮೂರ್ತಿಯ ಮುಂದೆ ಇಬ್ಬರು ಮುತ್ತೈದೆಯರನ್ನು ಇಬ್ಬರು ಬಾಲಕರನ್ನು ಕುಳ್ಳಿರಿಸಿ ವಿಧಿವತ್ತಾಗಿ ಅವರನ್ನು ಪೂಜಿಸಬೇಕು ಮತ್ತು ಆದರದಿಂದ ಅವರಿಗೆ ಭೋಜನ ಮಾಡಿಸಬೇಕು. ರಾತ್ರಿಯಲ್ಲಿ ಜಾಗರಣೆ ಮಾಡಬೇಕು. ಪ್ರಾತಃ ಕಾಲ ಪುನಃ ಪೂಜೆ ಮಾಡಿ ಪುನರಾಗಮನಕ್ಕಾಗಿ ಪ್ರಾರ್ಥಿಸಿ ವಿಸರ್ಜನೆ ಮಾಡಬೇಕು. ಬಾಲಕರಿಂದ ಶುಭಾಶೀರ್ವಾದವನ್ನು ಪಡೆಯಬೇಕು. ಸ್ವಸ್ತಿ ವಾಚನ ಮಾಡಿಸಿ ವ್ರತದ ಪೂರ್ತಿಗಾಗಿ ಪುಷ್ಪಾಂಜಲಿಯನ್ನು ಅರ್ಪಿಸಬೇಕು. ಮತ್ತೆ ನಮಸ್ಕಾರ ಮಾಡಿ ನಾನಾ ಪ್ರಕಾರದ ಕಾರ್ಯಗಳನ್ನು ಕಲ್ಪಿಸಬೇಕು. ಈ ವಿಧದಿಂದ ಈ ವ್ರತವನ್ನು ಪೂರ್ಣ ಮಾಡುವವನಿಗೆ ಅಭೀಷ್ಟ ಫಲದ ಪ್ರಾಪ್ತಿಯಾಗುತ್ತದೆ. ಗಣೇಶನೇ, ಶ್ರದ್ಧೆಯಿಂದ ತನ್ನ ಶಕ್ತಿಗನುಸಾರವಾಗಿ ಪ್ರತಿದಿನವೂ ನಿನ್ನ ಪೂಜೆ ಮಾಡುವವನ ಎಲ್ಲ ಮನೋರಥಗಳು ಸಫಲವಾಗುವವು. ಮನುಷ್ಯನು ಸಿಂಧೂರ, ಚಂದನ, ಅಕ್ಷತೆ, ಕೇದಿಗೆ ಹೂ ಮುಂತಾದ ಅನೇಕ ಉಪಚಾರಗಳಿಂದ ಗಣೇಶ್ವರನ ಪೂಜೆಯನ್ನು ಮಾಡಬೇಕು. ಹೀಗೆ ನಾನಾ ಉಪಚಾರಗಳಿಂದ ಭಕ್ತಿಪೂರ್ವಕ ನಿನ್ನ ಪೂಜೆ ಮಾಡುವವನ ವಿಘ್ನಗಳು ಎಂದೆಂದಿಗೂ ನಾಶವಾಗುವವು ಮತ್ತು ಅವನ ಕಾರ್ಯ ಸಿದ್ಧಿಯಾಗುತ್ತಾ ಇರುವುದು. ಎಲ್ಲ ವರ್ಣದ ಜನರು, ವಿಶೇಷವಾಗಿ ಸ್ತ್ರೀಯರು ಈ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ಅಭ್ಯುದಯವನ್ನು ಬಯಸುವ ರಾಜರು ಕೂಡ ಈ ವ್ರತವನ್ನು ಅವಶ್ಯವಾಗಿ ಮಾಡಬೇಕು. ವ್ರತಿ ಮನುಷ್ಯನು ಬಯಸಿದ ವಸ್ತುಗಳೆಲ್ಲ ನಿಶ್ಚಿತವಾಗಿ ಪ್ರಾಪ್ತವಾಗುತ್ತವೆ. ಆದ್ದರಿಂದ ಯಾವುದೇ ವಸ್ತುವಿನ ಅಭಿಲಾಷೆಯುಳ್ಳವನು ಖಂಡಿತವಾಗಿ ನಿನ್ನ ಸೇವೆಯನ್ನು ಮಾಡಬೇಕು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಶಿವನು ಮಹಾತ್ಮ ಗಣೇಶನಿಗೆ ಹೀಗೆ ವರಪ್ರದಾನ ಮಾಡಿದಾಗ ಸಮಸ್ತ ದೇವತೆಗಳು, ಶ್ರೇಷ್ಠ ಋಷಿಗಳು, ಶಿವನ ಪ್ರಿಯ ಸಮಸ್ತ ಗಣಗಳು ತಥಾಸ್ತು ಎಂದು ಹೇಳಿ ಅದನ್ನು ಸಮರ್ಥಿಸಿ ಅತ್ಯಂತ ವಿಧಿವತ್ತಾಗಿ ಗಣಾಧೀಶನ ಪೂಜೆಯನ್ನು ಮಾಡಿದರು. ಬಳಿಕ ಶಿವಗಣಗಳು ಆದರದಿಂದ ನಾನಾ ವಿಧದ ಪೂಜಾ ಸಾಮಗ್ರಿಗಳಿಂದ ಗಣೇಶ್ವರನನ್ನು ವಿಶೇಷವಾಗಿ ಅರ್ಚಿಸಿದರು ಮತ್ತು ಅವನ ಚರಣಗಳಲ್ಲಿ ವಂದಿಸಿಕೊಂಡರು. ಮುನೀಶ್ವರನೇ, ಆಗ ಗಿರಿಜಾದೇವಿಗೆ ಆದ ಆನಂದವನ್ನು ನನ್ನ ನಾಲ್ಕೂ ಮುಖಗಳಿಂದಲೂ ವರ್ಣಿಸಲಾಗದು. ಹಾಗಿರುವಾಗ ನಾನು ಅದನ್ನು ಹೇಗೆ ಹೇಳಲಿ? ಆ ಸಂದರ್ಭದಲ್ಲಿ ದೇವದುಂದುಭಿಗಳು ಮೊಳಗಿದವು, ಅಪ್ಸರೆಯರು ನೃತ್ಯವಾಡತೊಡಗಿದರು, ಗಂಧರ್ವ ಶ್ರೇಷ್ಠರು ಹಾಡತೊಡಗಿದರು, ಹೂವಿನ ಮಳೆಯೇ ಸುರಿಯಿತು. ಈ ಪ್ರಕಾರವಾಗಿ ಗಣೇಶನು ಗಣಾಧೀಶನ ಪದವಿಯಲ್ಲಿ ಪ್ರತಿಷ್ಠಿತವಾದಾಗ ಅಲ್ಲಿ ಮಹೋತ್ಸವವನ್ನು ಆಚರಿಸಲಾಯಿತು. ಜಗತ್ತಿನಲ್ಲೆಲ್ಲ ಶಾಂತಿಯು ಸ್ಥಾಪಿತವಾಯಿತು, ಎಲ್ಲ ದುಃಖಗಳು ಹೊರಟು ಹೋದವು. ನಾರದನೆ, ಶಿವ ಪಾರ್ವತಿಯರಿಗಂತೂ ವಿಶೇಷ ಆನಂದವಾಯಿತು ಹಾಗೂ ಎಲ್ಲೆಡೆ ಅನೇಕ ಪ್ರಕಾರದ ಸುಖದಾಯಕ ಮಂಗಲವೇ ಉಂಟಾಯಿತು. ಅನಂತರ ಅಲ್ಲಿಗೆ ಬಂದಿದ್ದ ಸಮಸ್ತ ದೇವತೆಗಳು, ಋಷಿಗಳು ಶಿವನಿಂದ ಅಪ್ಪಣೆಯನ್ನು ಪಡೆದು ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಆಗ ಅವರು ಶಿವನನ್ನು ಸ್ತುತಿಸುತ್ತಾ ಗಣಪತಿ ಮತ್ತು ಪಾರ್ವತಿಯರನ್ನು ಪದೇ ಪದೇ ಪ್ರಶಂಸಿಸುತ್ತಿದ್ದರು. ಎಂತಹ ಅದ್ಭುತ ಯುದ್ಧ ನಡೆಯಿತು ಎಂದು ಪರಸ್ಪರ ಹೇಳಿಕೊಳ್ಳುತ್ತಾ ಹೋಗುತ್ತಿದ್ದರು. ಇತ್ತ ಗಿರಿಜಾದೇವಿಯ ಕ್ರೋಧವು ಶಾಂತವಾದಾಗ ಆತ್ಮಾರಾಮನಾಗಿದ್ದರು ಸದಾ ಭಕ್ತರ ಕಾರ್ಯಗಳನ್ನು ಸಿದ್ಧಗೊಳಿಸಲು ಸಿದ್ಧನಾಗಿರುವ ಶಿವನು ಗಿರಿಜೆಯ ಬಳಿಗೆ ಹೋಗಿ ಲೋಕಗಳ ಹಿತಕಾಮನೆಯಿಂದ ಹಿಂದಿನಂತೆ ನಾನಾ ಪ್ರಕಾರದ ಸುಖದಾಯಕ ಕಾರ್ಯಗಳನ್ನು ಮಾಡತೊಡಗಿದನು. ಆಗ ಬ್ರಹ್ಮನಾದ ನಾನು ಮತ್ತು ವಿಷ್ಣುವು ಇಬ್ಬರು ಭಕ್ತಿಯಿಂದ ಶಿವೆ ಶಿವ ಪಾರ್ವತಿಯರ ಸೇವೆ ಮಾಡಿ ಶಿವನಿಂದ ಅಪ್ಪಣೆಯನ್ನು ಪಡೆದು ನಮ್ಮ ನಮ್ಮ ಧಾಮಗಳಿಗೆ ತೆರಳಿದೆವು. ಜಿತೇಂದ್ರಿಯನಾಗಿ ಈ ಪರಮ ಮಾಂಗಲಿಕ ಆಖ್ಯಾನವನ್ನು ಶ್ರವಣಿಸುವವನು ಸಮಸ್ತ ಮಂಗಲಗಳಿಗೆ ಭಾಗಿಯಾಗಿ ಮಂಗಲ ಭವನನಾಗಿ ಹೋಗುತ್ತಾನೆ. ಇದರ ಶ್ರವಣದಿಂದ ಪುತ್ರಹೀನನಿಗೆ ಪುತ್ರ, ನಿರ್ಧನನಿಗೆ ಧನ, ಭಾರ್ಯಾರ್ಥಿಗೆ ಭಾರ್ಯೆ, ಪ್ರಜಾರ್ಥಿಗೆ ಪ್ರಜೆ, ರೋಗಿಗೆ ಆರೋಗ್ಯ ಮತ್ತು ನಿರ್ಭಾಗ್ಯನಿಗೆ ಸೌಭಾಗ್ಯವು ಪ್ರಾಪ್ತಿಯಾಗುತ್ತದೆ. ಯಾವ ಸ್ತ್ರೀಯ ಪುತ್ರ ಮತ್ತು ಧನ ನಾಶವಾಗಿ ಹೋಗಿದೆಯೋ, ಪತಿಯು ಪರದೇಶಕ್ಕೆ ಹೋಗಿರುವನು, ಅವಳಿಗೆ ಪತಿಯು ದೊರೆಯುವನು. ಶೋಕಸಾಗರದಲ್ಲಿ ಮುಳುಗಿದವನು ಇದರ ಶ್ರವಣದಿಂದ ನಿಸ್ಸಂದೇಹವಾಗಿ ಶೋಕರಹಿತನಾಗುತ್ತಾನೆ. ಈ ಗಣೇಶ ಚರಿತ್ರ ಸಂಬಂಧಿ ಗ್ರಂಥವು ಯಾರ ಮನೆಯಲ್ಲಿ ಸದಾ ಇರುವುದು ಅವನು ಮಂಗಳಗಳಿಂದ ಸಂಪನ್ನನಾಗುತ್ತಾನೆ. ಇದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಪ್ರಯಾಣದ ಸಂದರ್ಭದಲ್ಲಿ ಅಥವಾ ಯಾವುದೇ ಪುಣ್ಯ ಪರ್ವದಲ್ಲಿ ಇದನ್ನು ಮನಗೊಟ್ಟು ಕೇಳುವವನು ಶ್ರೀ ಗಣಪತಿಯ ಕೃಪೆಯಿಂದ ಸಮಸ್ತ ಅಭೀಷ್ಟ ಫಲಗಳನ್ನು ಪಡೆದುಕೊಳ್ಳುವನು. ಈ ರೀತಿಯಾಗಿ ಗಣೇಶನ ವಿಶೇಷವಾದ ಚರಿತ್ರೆಯು ವರ್ಣಿಸಲ್ಪಟ್ಟಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.